ನಮಸ್ಕಾರ. ಈಗ ನಾವು ನೋಡ್ತೀವಲ್ಲ ಭಾರತದ ನಕ್ಷೆ, ಅದು ಸುಮ್ಮನೆ ಗಡಿಗಳ ಗೆರೆ ಅಷ್ಟೇ ಅಲ್ಲ. ಅದರ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ. ಹೋರಾಟ, ಚರ್ಚೆ ಮತ್ತೆ ಒಂದು ಇಡೀ ರಾಷ್ಟ್ರವನ್ನೇ ಮರು ನಿರ್ಮಾಣ ಮಾಡಿದ ಕಥೆ. ಬನ್ನಿ, ಆ ಕಥೆ ಏನು ಅಂತ ನೋಡೋಣ.
1947 ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದರೆ ದೇಶದ ನಾಯಕರ ಮುಂದೆ ಒಂದು ದೊಡ್ಡ ಪರ್ವತದಷ್ಟು ಸವಾಲಿತ್ತು. ಅದು ಸುಮ್ಮನೆ ಒಂದು ನಕ್ಷೆ ಮೇಲೆ ಗೆರೆ ಎಳೆಯೋ ಕೆಲಸ ಆಗಿರಲಿಲ್ಲ, ಬದಲಿಗೆ ಕೋಟ್ಯಾಂತರ ಜನರ ಭವಿಷ್ಯಕ್ಕೆ ಅಡಿಪಾಯ ಹಾಕುವಂತಹ ಒಂದು ದೊಡ್ಡ ಜವಾಬ್ದಾರಿಗಾಗಿತ್ತು.
ಆಗಿನ ಭಾರತದ ನಕ್ಷೆ ಹೇಗಿತ್ತು ಅಂತ ನೋಡಿದ್ರೆ ತಲೆ ತಿರುಗಿ ಹೋಗುತ್ತೆ. ಅದು ಬ್ರಿಟಿಷರು ಬಿಟ್ಟೋದ ಒಂದು ದೊಡ್ಡ ಗೊಂದಲದ ಗೂಡು. 500ಕ್ಕೂ ಹೆಚ್ಚು ರಾಜರ ಸಂಸ್ಥಾನಗಳು, ಜೊತೆಗೆ ಬ್ರಿಟಿಷ್ ಪ್ರಾಂತ್ಯಗಳು. ಅಬ್ಬಾ! ಇವುಗಳ ಗಡಿಗಳಿಗೆ ಯಾವ ಲಾಜಿಕ್ಕೂ ಇರಲಿಲ್ಲ. ಭಾಷೆ ಆಧಾರವಾಗಿತ್ತಾ? ಇಲ್ಲ. ಸಂಸ್ಕೃತಿ ಆಧಾರವಾಗಿತ್ತಾ? ಖಂಡಿತ ಇಲ್ಲ.
ಸರಿ, ಈ ಎಲ್ಲ ಗೊಂದಲಕ್ಕೆ ಒಂದು ಅಂತ್ಯ ಹಾಡಬೇಕಲ್ಲ, ಅದಕ್ಕಾಗಿ 1950ರಲ್ಲಿ ಒಂದು ತಾತ್ಕಾಲಿಕ ಆದ್ರೆ ತುಂಬನೇ ಕಾಂಪ್ಲೆಕ್ಸ್ ಆದ ಒಂದು ಸಿಸ್ಟಮ್ ತಂದ್ರು.
ಅದು ಎಂಥ ವ್ಯವಸ್ಥೆ ಅಂದ್ರೆ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಇಡೀ ದೇಶದ ರಾಜ್ಯಗಳನ್ನ ನಾಲ್ಕು ವಿಚಿತ್ರ ಭಾಗಗಳಾಗಿ ವಿಂಗಡಿಸಿದ್ರು. ಪಾರ್ಟ್ ಎಯಲ್ಲಿ ಬ್ರಿಟಿಷ್ ಪ್ರಾಂತ್ಯಗಳು, ಬಿಯಲ್ಲಿ ದೊಡ್ಡ ರಾಜ ಸಂಸ್ಥಾನಗಳು, ಸಿಯಲ್ಲಿ ಚಿಕ್ಕಪುಟ್ಟ ಸಂಸ್ಥಾನಗಳು, ಕೊನೆಗೆ ಡಿಯಲ್ಲಿ ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಒಟ್ಟಾರೆ 29 ಆಡಳಿತಾತ್ಮಕ ಘಟಕಗಳು. ಅಂದ್ರೆ ಇದು ಸಮಸ್ಯೆಯನ್ನ ಬಗೆಹರಿಸೋ ಬದಲು ರಾಜಕೀಯ ನಕ್ಷೆಯನ್ನ ಇನ್ನಷ್ಟು ಕಾಂಪ್ಲಿಕೇಟೆಡ್ ಮಾಡ್ಬಿಡ್ತು.
ಈ ವಿಚಿತ್ರವಾದ ವ್ಯವಸ್ಥೆ ಇದೆಯಲ್ಲ, ಇದು ಇಡೀ ದೇಶದಲ್ಲಿ ಒಂದು ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿತು. ಆ ಚರ್ಚೆಯ ಮಧ್ಯದಲ್ಲಿ ಎರಡು ಬಲವಾದ ಆದರೆ ಒಂದಕ್ಕೊಂದು ತದ್ವಿರುದ್ಧವಾದ ಆಲೋಚನೆಗಳಿತು. ಒಂದು ಕಡೆ ಜನರ ಒಂದು ದೊಡ್ಡ ಬೇಡಿಕೆ ಇತ್ತು, ಭಾಷೆ ಆಧಾರದ ಮೇಲೆ ರಾಜ್ಯಗಳನ್ನ ಮರುರಚನೆ ಮಾಡಬೇಕು ಅಂತ. ಯಾಕಂದ್ರೆ ತಮ್ಮದೇ ಮಾತೃಭಾಷೆಯಲ್ಲಿ ಆಡಳಿತ ನಡೆದ್ರೆ ತಾನೇ ಜನರಿಗೆ ಸುಲಭ, ಪ್ರಜಾಪ್ರಭುತ್ವಕ್ಕೆ ನಿಜವಾದ ಅರ್ಥ ಬರೋದು ಆಗ್ಲೇ ಅಂತ ಅವರ ವಾದ. ಆದರೆ ಇನ್ನೊಂದು ಕಡೆ ಒಂದು ಆಳವಾದ ಭಯ ಕಾಡ್ತಿತ್ತು. ಆಗಷ್ಟೇ ದೇಶ ವಿಭಜನೆಯಾದ ನೋವು ಹಸಿರಾಗಿತ್ತು. ಹೀಗಿರುವಾಗ ಭಾಷೆ ಅಂತ ಮತ್ತೆ ದೇಶವನ್ನ ವಿಂಗಡಿಸಿದ್ರೆ ರಾಷ್ಟ್ರೀಯ ಐಕ್ಯತೆಗೆ ಎಲ್ಲಿ ಪೆಟ್ಟು ಬೀಳುತ್ತೋ ಅನ್ನೋ ಆತಂಕ.
ಸರಿ, ಸರ್ಕಾರಕ್ಕೆ ದೇಶದ ಏಕತೆಯೇ ಮೊದಲ ಆದ್ಯತೆಯಾಗಿತ್ತು. ಹಾಗಾಗಿ ಈ ವಿಷಯವನ್ನ ಸ್ಟಡಿ ಮಾಡಕ್ಕೆ ಅಂತ ಕಮಿಟಿಗಳನ್ನ ನೇಮಿಸಿತು. 1948ರಲ್ಲಿ ಧಾರ್ ಕಮಿಷನ್ ಬಂತು. ಆಮೇಲೆ ನೆಹರು, ಪಟೇಲ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯ ಅವರಿದ್ದ ಜೆವಿಪಿ ಕಮಿಟಿಯೂ ಬಂತು. ಇವೆರಡೂ ಹೇಳಿದ್ದು ಒಂದೇ ಮಾತು, ಈ ಭಾಷಾವಾರು ರಾಜ್ಯಗಳ ವಿಚಾರವನ್ನ ಸದ್ಯಕ್ಕೆ ಮುಂದೂಡಿ ಅಂತ. ಸರ್ಕಾರ ಈ ಮಾತನ್ನ ಕೇಳಿತು, ಸರಿ. ಆದರೆ ಬೀದಿಗಳಲ್ಲಿ ಜನರ ಹೋರಾಟದ ಧ್ವನಿ ಮಾತ್ರ ನಿಂತಿರ್ನಿಲ್ಲ.
ಹೀಗಿರುವಾಗಲೇ ಈ ಚರ್ಚೆ ಕಮಿಟಿ ರೂಮ್ಗಳಿಂದ ನೇರವಾಗಿ ಬೀದಿಗಳಿಗೆ ಇಳಿಯಿತು. ಇದಕ್ಕೆ ಕಿಡಿ ಹೊತ್ತಿಸಿದ್ದು ತೆಲುಗು ಮಾತನಾಡುವ ರಾಜ್ಯಕ್ಕಾಗಿ ನಡೆದ ಒಂದು ದೊಡ್ಡ ಚಳುವಳಿ.
ಹೌದು, ಆಗಿನ ಮದ್ರಾಸ್ ರಾಜ್ಯದಲ್ಲಿ ಇದ್ದ ತೆಲುಗು ಮಾತಾಡು ಪ್ರದೇಶಗಳನ್ನ ಬೇರ್ಪಡಿಸಿ ಆಂಧ್ರ ಅಂತ ಒಂದು ಹೊಸ ರಾಜ್ಯವನ್ನೇ ರಚಿಸಬೇಕು ಅನ್ನೋದು ಅವರ ಬೇಡಿಕೆ ಆಗಿತ್ತು. ದಿನ ಕಳೆದಂತೆ ಈ ಬೇಡಿಕೆ ಇನ್ನಷ್ಟು ಬಲವಾಯಿತು.
ಆಗ ಅಂದ್ರೆ 1952ರಲ್ಲಿ ಒಬ್ಬ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಪೊಟ್ಟಿ ಶ್ರೀರಾಮುಲು ಈ ಬೇಡಿಕೆ ಈಡೇರಿಸೋವರೆಗೂ ಆಮರಣಾಂತ ಉಪವಾಸ ಸತ್ಯಾಗ್ರಹ ಶುರು ಮಾಡಿದ್ರು. ಒಂದು ದಿನ ಎರಡು ದಿನ ಅಲ್ಲ, ಬರೋಬ್ಬರಿ 58 ದಿನಗಳ ಕಾಲ ಅವರ ಹೋರಾಟ ಮುಂದುವರಿಯಿತು.
ಆದರೆ ಅವರ ಈ ತ್ಯಾಗ ಒಂದು ದುರಂತದಲ್ಲಿ ಅಂತ್ಯವಾಯಿತು. ಪುಟ್ಟಿ ಶ್ರೀರಾಮುಲು ಅವರ ಸಾವು ಇಡೀ ದೇಶವನ್ನೇ ಅಕ್ಷರಶಃ ಬೆಚ್ಚಿಬೀಳಿಸಿತು. ಎಲ್ಲೆಡೆ ಪ್ರತಿಭಟನೆಗಳು ಜೋರಾದ್ವು. ಸರ್ಕಾರದ ಮೇಲೆ ಒತ್ತಡ ಎಷ್ಟರ ಮಟ್ಟಿಗೆ ಹೆಚ್ಚಾಯಿತು ಅಂದ್ರೆ ಕೊನೆಗೂ ಸರ್ಕಾರ ಮಣಿಯಲೇಬೇಕಾದ ಪರಿಸ್ಥಿತಿ ಬಂತು. ಇದರ ಫಲಿತಾಂಶ ಏನು? 1953ರಲ್ಲಿ ಭಾರತದ ಮೊದಲ ಭಾಷಾವಾರು ರಾಜ್ಯವಾಗಿ ಆಂಧ್ರ ಉದಯಿಸಿತು. ಈ ಒಂದು ಘಟನೆ ಇಡೀ ದೇಶದ ಬೇರೆ ಬೇರೆ ಭಾಷಾ ಸಮುದಾಯಗಳಿಗೂ ಒಂದು ದೊಡ್ಡ ಸ್ಫೂರ್ತಿ ಕೊಟ್ಟ ಹಾಗಾಯಿತು. ಅವರೆಲ್ಲರೂ ತಮ್ಮದೇ ರಾಜ್ಯಕ್ಕಾಗಿ ಹೋರಾಟವನ್ನು ಇನ್ನಷ್ಟು ಜೋರು ಮಾಡಿದ್ರು. ಸರಿ, ಈಗ ಇದನ್ನ ತಡೆಯೋಕ್ಕಾಗಲ್ಲ ಅಂತ ಸರ್ಕಾರಕ್ಕೆ ಮನವರಿಕೆಯಾಯಿತು. ಹಾಗಾಗಿ ಇಡೀ ಭಾರತದ ನಕ್ಷೆಯನ್ನೇ ಪುನಃ ರಚಿಸೋಕೆ ಒಂದು ಅಧಿಕೃತ ಪ್ರಕ್ರಿಯೆಗೆ ಚಾಲನೆ ನೀಡಿತು. ಅದಕ್ಕಾಗಿ 1953ರಲ್ಲಿ ಜಸ್ಟಿಸ್ ಫಜಲ್ ಅಲಿ ಅವರ ನೇತೃತ್ವದಲ್ಲಿ ರಾಜ್ಯ ಪುನರ್ವಿಂಗಡಣಾ ಆಯೋಗವನ್ನ, ಅಂದ್ರೆ ಸ್ಟೇಟ್ಸ್ ರೀಆರ್ಗನೈಸೇಷನ್ ಕಮಿಷನ್ ಅನ್ನ ರಚಿಸಲಾಯಿತು. ಎಲ್ಲದಕ್ಕೂ ಒಂದು ಸಮತೋಲಿತ ಪರಿಹಾರ ಕಂಡಿಡಿಯೋದು ಈ ಕಮಿಷನ್ನ ಜವಾಬ್ದಾರಿಯಾಗಿತ್ತು. ಈ ಆಯೋಗದ ವರದಿ ಆಧಾರದ ಮೇಲೆ 1956ರಲ್ಲಿ ಒಂದು ಐತಿಹಾಸಿಕ ಕಾಯ್ದೆ ಜಾರಿಗೆ ಬಂತು. ಅದು ಏನ್ ಮಾಡ್ತು ಅಂದ್ರೆ ಆ ಹಳೆಯ ಗೊಂದಲಮಯ ABCD ಸಿಸ್ಟಮನ್ನ ಸಂಪೂರ್ಣವಾಗಿ ತೆಗೆದುಹಾಕಿತು. ರಾಜಪ್ರಮುಖ ಅನ್ನೋ ಪೋಸ್ಟ್ ಕೂಡ ಹೋಯಿತು. ಅದರ ಬದಲು ಕೇವಲ ಎರಡು ಸರಳ ಕ್ಯಾಟಗರಿಗಳನ್ನು ತರಲಾಯಿತು. ಒಂದು ರಾಜ್ಯಗಳು, ಇನ್ನೊಂದು ಕೇಂದ್ರಾಡಳಿತ ಪ್ರದೇಶಗಳು. ಹಾಗಾದ್ರೆ ಈ ಬದಲಾವಣೆಯಿಂದ ಏನಾಯ್ತು? ಯೋಚನೆ ಮಾಡಿ, ಮೊದಲು ಇದ್ದ 29 ಗೊಂದಲಮಯ ಘಟಕಗಳ ಬದಲು ಈಗ ಕೇವಲ 14 ರಾಜ್ಯಗಳು ಅಷ್ಟೇ ಉಳಿದವು. ಇದೇ ಮೊದಲ ಬಾರಿಗೆ ಭಾರತದ ನಕ್ಷೆಗೆ ಒಂದು ಸ್ಪಷ್ಟವಾದ ರೂಪ ಸಿಕ್ಕಿದ್ದು. ಹೀಗೆ 14 ರಾಜ್ಯಗಳು ಮತ್ತು 6 ಕೇಂದ್ರಾಡಳಿತ ಪ್ರದೇಶಗಳ ಒಂದು ಹೊಸ ರಾಜಕೀಯ ನಕ್ಷೆ ಸಿದ್ಧವಾಯಿತು. ಇದು ಹೆಚ್ಚಾಗಿ ಭಾಷೆಯ ಆಧಾರದ ಮೇಲೆಯೇ ರಚನೆಯಾಗಿತ್ತು. ಹಾಗಂತ ಕತೆ ಇಲ್ಲಿಗೆ ಮುಗಿತಾ? ಈ ನಕ್ಷೆಯೇ ಫೈನಲ್ ಆಗಿತ್ತಾ? ಖಂಡಿತ ಇಲ್ಲ.
ಆದರೆ 1956ರಲ್ಲಿ ಗೀಚಿದ ಆ ನಕ್ಷೆ ಒಂದು ಕೊನೆಯ ಪುಟ ಆಗಿರ್ಲಿಲ್ಲ. ಅದು ಒಂದು ಹೊಸ ಅಧ್ಯಾಯದ ಮೊದಲ ಪುಟವಾಗಿತ್ತು. ಒಂದು ನಿರಂತರ ಬದಲಾವಣೆಯ ಪ್ರಕ್ರಿಯೆ ಅಲ್ಲಿಂದ ಶುರುವಾಯಿತು.
ನೋಡಿ, ಕಥೆ ಮುಂದುವರಿಯಿತು. ಸಮಯ ಕಳೆದ ಹಾಗೆ ಜನರ ಹೊಸ ಹೊಸ ಆಕಾಂಕ್ಷೆಗಳು ಹುಟ್ಕೊಂಡವು. 1960ರಲ್ಲಿ ದೊಡ್ಡದಾಗಿದ್ದ ಬಾಂಬೆ ರಾಜ್ಯ ಒಡೆದು ಮಹಾರಾಷ್ಟ್ರ ಮತ್ತು ಗುಜರಾತ್ ಆಯಿತು. 1966ರಲ್ಲಿ ಪಂಜಾಬ್ ವಿಭಜನೆಯಾಗಿ ಪಂಜಾಬ್ ಮತ್ತು ಹರಿಯಾಣ ರಚನೆಯಾದವು. ಈ ಪ್ರಕ್ರಿಯೆ ನಿಲ್ಲೇ ಇಲ್ಲ. ಇತ್ತೀಚೆಗೆ ಅಂದ್ರೆ 2014ರಲ್ಲಿ ಆಂಧ್ರಪ್ರದೇಶದಿಂದ ತೆಲಂಗಾಣ ರಾಜ್ಯ ಹುಟ್ಕೊಂಡಿದ್ದು ನಮಗೆಲ್ಲ ಗೊತ್ತೇ ಇದೆ.
ಹೀಗೆ ನಿರಂತರವಾಗಿ ಬದಲಾಗುತ್ತಾ, ಎವಲ್ಯೂಷನ್ ಆಗುತ್ತಾ ಬಂದ ನಕ್ಷೆ ಇಂದು ನಮ್ಮ ಕಣ್ಮುಂದೆ ಇದೆ. ಒಂದು ಕಾಲದಲ್ಲಿ 500ಕ್ಕೂ ಹೆಚ್ಚು ರಾಜರ ಸಂಸ್ಥಾನಗಳಿದ್ದ ಈ ದೇಶದಲ್ಲಿ ಇಂದು 28 ಸುಸಂಘಟಿತ ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳಿವೆ.
ಹಾಗಾಗಿ ಭಾರತದ ರಾಜ್ಯಗಳ ಈ ಕಥೆಯಿಂದ ನಾವು ಕಲಿಬೇಕಾದ್ದು ಒಂದು ಮುಖ್ಯ ಪಾಠ. ಒಂದು ದೇಶದ ಒಳಗಿನ ನಕ್ಷೆ ಅನ್ನೋದು ಕಲ್ಲಿನ ಮೇಲೆ ಕೆತ್ತಿದ ಶಾಸನದ ಹಾಗೆ ಸ್ಥಿರವಾಗಿರಲ್ಲ. ಅದು ಜನರ ಆಸೆ, ಆಕಾಂಕ್ಷೆಗಳಿಗೆ ತಕ್ಕಂತೆ ಬದಲಾಗುತ್ತಾ ಇರೋ ಒಂದು ಜೀವಂತ ದಾಖಲೆ. ಇವತ್ತಿಗೂ ದೇಶದ ಹಲವು ಭಾಗಗಳಲ್ಲಿ ಹೊಸ ರಾಜ್ಯಗಳಿಗಾಗಿ ಬೇಡಿಕೆಗಳು ಕೇಳಿಬರುತ್ತಲೇ ಇವೆ. ಹಾಗಿದ್ಮೇಲೆ ನಾವು ನೋಡ್ತಿರುವ ಈ ನಕ್ಷೆ ನಿಜವಾಗಿಯೂ ಅಂತಿಮವೇ? ಯೋಚಿಸಬೇಕಾದ ವಿಷಯ.